ಸಸಿ, ಲೇ ಸಸಿ, ಏನ್ ಮಾಡಾಕತ್ತಿ ಒಳಗ? ಲಗು ಲಗು ನಾಷ್ಟಾ ತಂಬ, ಮುದುಗ ನನಗ ಟೈಮ್ ಬಾಳ ಆಗೈತಿ, ಲಗು ಲಗು ತಂಬ.
ಏ ಯಾರು ಮುದುವ, ಯಾರು ಮುದುವ, ಹೋಗ ಎದ್ದ ಲಗು ಲಗು ಕೆಲಸ ಮಾಡ ಕುಂತ ಬಿಡ್ತಾಳಕಿ. ಸಸಿ ಆ ತಂಬಾರ, ಸಸಿ ಈ ತಂಬಾರ ಅಂತೇಳಿ ಸ್ವಲ್ಪ ಕೈಗಾಲ ಅಳಗಾಡ್ಸ, ಕೆಲಸ ಮಾಡ ಸ್ವಲ್ಪ.
ಏ ಸಸಿ, ಲಗು ಲಗು ನಾಷ್ಟಾ ತಂಬಾರ, ನಾಷ್ಟಾ ತಂಬರಕ್ ಎಷ್ಟೊತ್ ಮಾಡ್ತೀನಿ ನೀನ? ಏ ಮುದುವ, ಗಪ್ ಕುಂದ್ರ, ನನ್ ಮೈಲ್ ಕೈಕಾಲ್ ನೋಯಾಕತ್ತೇವ ಅಂತ ಹೇಳಿ ನಾ ಇದನ್ ಮಾಡಾಕತ್ತೀನಿ. ನೀ ಈಗ ಗಪ್ ಕುಂದ್ರಲಿಲ್ಲ ಅಂದ್ರ ನಿನ್ ಬಗ್ಲಾನ್ ಹಲ್ಲ ಮುರಿತಿ ನೋಡ್ ಮತ್ತ.
ಏ ಮುದ್ಮುಳಿ, ಊರ್ ಮುದ್ಮುಳಿ, ನನ್ನ ಬಗಲಾಗ ಹಲ್ಲಿಲ್ಲ, ಕೂದಲ ಕೂದ್ಲ ಬೇಕಂದ್ರೆ ಕಿತ್ಕೊಂಡು ಮಾರ ಕಿಲೋ ಗಟ್ಲಿ. ಹೋಗ, ಕೆಲಸ ಮಾಡೋದು ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ಎಲ್ಲೇ ಕುಂತಲ್ಲ ಅಗಾಡ್ಸಾಗಿ ಕಡ್ಡಿ.
ಏ ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ, ಎಷ್ಟೊತ್ ಮಾಡ್ತೇನಿ ನಾಷ್ಟಾ ತೊಂಬರಕ? ಲಗು ಲಗು ತಗೊಂಬಂದು ಮುದುವಗ್ ಬಡಿ. ಈ ಮುದುವಗ ಹೊಟ್ಟೆ ಹಸ್ತತೇನ, BP ಏರ್ಸ್ಕೊಂಡ್ ಕುತ್ಕೊಂಡ್ಬಿಟ್ಟಾನ ಮುಂಜಾನೆದ್ದ. ನಾವೊಂದಂದ್ರ ಅದೊಂದ್ ಅಂತತಿ. ಸುಮ್ ಕುಂದ್ರ, ಸುಮ್ ಕುಂದ್ರ. ಯಾಕ್ರಿ ಅತ್ತೆರಿ, ಏನಾತ್ರಿ? ಎದಕ್ ಹೋದಾಕತ್ತೀರಿ ಬೆಳಿಗ್ ಬೆಳಿಗ್ ಎದ್ ನೀವು? ಏನ ಹಡ್ಬಿಟ್ಟಿ ಕೈಯಾಗ ಏನ್ ಕಾಣವಲ್ತಲ್ಲ? ನಾ ನೋಡಿದ್ರ ನಾಷ್ಟಾ ನಾಷ್ಟಾ ಅಂತೀನಿ, ಈಕೆ ಬಂದಲ್ಲ ಹಂಗ ಕೈ ಅಳಿಗಾಡ್ಸ್ಕೊಂತ. ಏ ನಾಷ್ಟಾ ಎಲ್ಲೈತಿ? ಸುಮ್ ಕುಂದ್ರಿಪ್ಪ ಅತ್ತೆರ, ಸುಮ್ ಕುಂದ್ರಿ. ಇನ್ನು ನಾ ನಾಷ್ಟಾ ಇಷ್ಟ ಏನ್ ಮಾಡಿಲ್ರಿ, ಒಳಗ ಕೆಲ್ಸ ಬಾಳ ಐತ್ರಿ. ಇನ್ಮೇಲ್ ನಾ ಮಾಡ್ಕೊಂಡ್ ಬರ್ತಗೋರಿ ನಾಷ್ಟಾನ. ಲಗು ಲಗು ನಾಷ್ಟಾ ತೊಗೊಂಬಂದ್ ಮುದುಗ್ ಬಡಿ. ಈ ಮುದು ನೋಡಿದ್ರ ಸಣ್ಣ ಸಣ್ಣ ಮಾತಿಗೆ ಸಿಟ್ಟ ಆಗತ್ತಾನ. ನಾವೊಂದ್ ಅಂದಂದ್ರ ಅದೊಂದ್ ಅನ್ನಕತ್ತೈತಿ. ಲಘು ತಗೊಂಬಂದ್ ಬಿಡಿ ಅದಕ್ಕ ನಾಷ್ಟಾನ.
ಏ ಮುದ್ಮುಳಿ, ಬರೀ ಎಲ್ಲೇ ಕುಂತ ಅದನ್ ತಂಬಾರಿ ಇದನ್ ತಂಬಾರಿ ಅನ್ನೋದಲ್ಲ, ಅಲ್ಲಿ ಒಳಗ್ ಹೋಗಿ ಸ್ವಲ್ಪ ಕೆಲಸ ಬಕ್ಷಿ ಮಾಡೆ, ಅಲ್ಲೇ ಕುಂತ ಬಿಡ್ತಾಳೆ ಆಕಿ.
ಅವ್ವ ಮುದುವ, ಕೆಲ್ಸ ನಾ ಮಾಡ್ಬೇಕಾ? ಅವ್ವ, ನಾನು ಕೈಕಾಲು ಬಾಳ ನುಸಾಕತ್ತಾವ, ನನ್ ಕೈಲಿ ಆಗದಿಲ್ಲ ಬಿಡು ಕೆಲ್ಸ ಮಾಡಾಕ. ಆಗದಿಲ್ಲ ಅಂದ್ರ ಆಗದಿಲ್ಲ. ಅತ್ತಿಯಾರ, ಯಾಕ್ರಿಪ್ಪ ಯಾಕ್ ಹುಯ್ಕೊಳಕತ್ತೀರಿ ನೀವು? ಯಾಕ್ ಹುಯ್ಕೊ ಬಿಡ್ಕೊ ಮಾಡಾಕತ್ತೀರಿ? ನಾನು ನೋಡಿದ್ರ ಒಳಗ ನೆಮ್ಮದಿಲಿಂತ್ರ reels ಮಾಡಾಕ್ ಬಿಡುವಲ್ರಿ ನೀವು. ಏನ reels ಮಾಡಾಕತ್ತಿದ್ದೆ ನೀನು? ಅವ್ವಾ ಹೌದ್ ನೋಡು, ನಾನು reels ಮಾಡಿ ಹಾಕೀಗ 8 ದಿನ ಆಗೈತಿ ಬರೋಬ್ಬರಿ. ಹೌದು, ಟ್ರೆಂಡಿನಾಗ ಯಾವ್ದೈತಿ ಸಾಂಗ್? ಅತ್ತಿಯಾರ, ಈಗ ಟ್ರೆಂಡಿಂಗ್ ಒಳಗ ಫುಲ್ ಗಿಚ್ಚಿ ಗಿಲಿ ಗಿಲಿ ಸಾಂಗ್ ಐತ್ ನೋಡ್ರಿ, ಹಸ್ತಿ ನೋಡ್ರಿ, ಹಾಕ್ರಿ ಅಲ್ ಸ್ಟೆಪ್ ಇದ ನೋಡ್ರಿ.
ಅಕ್ಕ ಮುದ್ಮುಳಿ ಹೊಡಿ ಕೇಕಿ ಡ್ಯಾನ್ಸ್ ಮಸ್ತ್ ಮಾಡ್ತೀಯ, ಮಸ್ತ್ ಮಾಡ್ತಿ. ಹೇಳ ಹೇಳ ಮುದ್ಮುಳಿ, ಮ್ಯಾಗ ಹೇಳ ಮ್ಯಾಗ ಹೇಳ. ಈಗ ಡ್ಯಾನ್ಸ್ ಮಾಡಾಕ ಮೈಕೈ ನುಸಂಗಿಲ್ಲ, ಕೆಲಸ ಮಾಡಾಕ ಈಕಿಗೆ ಮೈಕೈ ನುಸ್ತಾವಂತೆ. ಹೋಗ ಹೋಗ, ರೊಟ್ಟಿ ಬಡಿ, ರೊಟ್ಟಿ ಬಡ್ದ ಪಲ್ಯ ಗಿಲ್ಲೆ ಮಾಡಿ ಹೋಗೆ.
ನಡಿ ನಡಿ.
ಅತ್ತಿಯರ ವಾಹ್ ವಾಹ್, ಏನು ಮಸ್ತ್ ಡ್ಯಾನ್ಸ್ ಮಾಡಿದ್ರಿ ನೀವು, ಸೂಪರ್ ಮಾಡಿದ್ರಿ ಬಿಡ್ರಿ ಡ್ಯಾನ್ಸ್. ಹೌದಾ ಸುಸಿ, ಡ್ಯಾನ್ಸ್ ಮಸ್ತ್ ಆತಲ್ಲ, ಸೂಪರ್ ಆತಲ್ಲ ಅತ್ತಿಯರ? ಹೌದಾ ಸುಸಿ? ಸುಸಿ ನೋಡಿಲ್ಲಿ, ಇದನ್ನ ರೀಲ್ಸ್ ಮಾಡಿ ನಾನು ಇನ್ಸ್ಟಾಗ್ರಾಮ್ ಒಳಗ ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡ್ ಮಾಡಿದ್ಮೇಲೆ ಇದಕ್ ಏನಾರ 1 ಲಕ್ಷ ಲೈಕ್ ಬಂದ್ವಂದ್ರ ನೀನ್ ಅಡಿಗೆ ಮಾಡೋ ಚಿಂತೆನ ಬಿಟ್ಬಿಡು ನೀನ್. ಈ ಮುದುವಗ್ ಏನ್ ಗೊತ್ತೈತೆ? ಮುದುವಗ ಸುಮ್ ಕುಂದ್ರ ಮುದುವ, ಇನ್ಸ್ಟಾಗ್ರಾಮ್ ನಿನಗೇನ್ ಗೊತ್ತೈತಿ? ಸುಮ್ ಕುಂದ್ರ. ಅತ್ತಿಯರ ಹಂಗಂದ್ರ ಇದಕ್ಕ 1 ಲಕ್ಷ ಲೈಕ್ ಅಲ್ರಿ, 10 ಲಕ್ಷ ಲೈಕ್ ಬೀಳ್ಬೇಕ್ ನೋಡ್ರಿ ಇದಕ್ಕ.